ಎಂಬತ್ತು ನೈನ್ಟೀನ್ ಏಯ್ಟಿಯಿಂದ ಎಂಬತ್ತರ ದಶಕದಿಂದನೇ ಸ್ಟಾರ್ಟ್ ಮಾಡಿಬಿಟ್ರು.
ಹ್ಮ್ ಹ್ಮ್ ಮೊದಲಿಗೆ ಯಾವ ಭಾಷೆಯಲ್ಲಿ ತಗೊಂಡ್ರಿ?
ಮೊದಲಿಗೆ ತೆಲುಗು,
ಹ್ಮ್
ತೆಲುಗು ಆದಮೇಲೆ ತಮಿಳು,
ಹ್ಮ್
ಅದಾದಮೇಲೆ ಕೇರಳ, ಮಲಯಾಳಂ ಮಾರ್ಕೆಟ್,
ಹ್ಮ್
ಹಿಂದಿಗೂ ಹೋದ್ವು ಇವಾಗ ನಾವು.
ಹ್ಮ್
ಕೆ ಜಿ ಎಫ್ ಟು ಬಿಡುಗಡೆ ಮಾಡಿದ್ದು ಕರ್ನಾಟಕದ ಧ್ವಜವನ್ನು ಪ್ರಪಂಚದಾದ್ಯಂತ ಆರಿಸಿದ್ದು ಕರ್ನಾಟಕದಿಂದನೇ, K G F two.
ಹ್ಮ್ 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 Hmm
I am very proud to say that. ಯಾಕಂದ್ರೆ ಅಮ್ಮ ನೋಡಿ, ಪ್ರೇಮಲೋಕ ಮಾಡಿದಂಥ ಸಂಸ್ಥೆ
ಹ್ಮ್
ದಾಖಲೆ ಬರೀತು.
ಹ್ಮ್
ಆವಾಗ ನಿಮಗೆ ಇಷ್ಟು ಮಾರ್ಕೆಟು ವಿಸ್ತಾರವಾಗಿರಲಿಲ್ಲ.
ಹ್ಮ್
ಇವಾಗ ಡಿಜಿಟಲೈಸೇಷನ್ ಆದಮೇಲೆ ಇಡೀ ಪ್ರಪಂಚವನ್ನು ನಾವು ಇಲ್ಲಿ ಕೂತ್ಕೊಂಡು ಅಪ್ಲೋಡ್ ಮಾಡಿದ್ರೆ ಥ್ರೂಔಟ್ ವರ್ಲ್ಡ್ ನೋಡು ಕೇಳ್ಬೋದು, ನೋಡ್ಬೋದು. ಸೊ ಅದಾದಮೇಲೆ ದಳಪತಿ, ರೋಜಾ, ಮೋಟಾ ಮೇಸ್ತ್ರಿ, ಘರಾನ ಮೊಗುಡು, ಪೆಳ್ಳಿ ಸಂದಡಿ,
ಹ್ಮ್ ಹ್ಮ್
ಒಂದೆರಡು ಬ್ರಹ್ಮಶ್ರೀ ವಿಶ್ವಾಮಿತ್ರ, ಒಂದೆರಡು ಸಾಕಷ್ಟು ಬೇರೆ ಭಾಷೆಗಳಲ್ಲಿ ಬಿಡುಗಡೆ ಮಾಡಿದು.
ಹ್ಮ್ ಹ್ಮ್
ಬಟ್ ಟೂ ತೌಸಂಡ್ ಅಂದರೆ ಇವಾಗ ಟೆನ್ ಆದಮೇಲೆ ಮತ್ತೆ ದಾಖಲೆ ಬರೆದಂಥ ಪಿಕ್ಚರ್ಗಳು ನಿಮ್ಗೆ ಹೇಳ್ತೀನಿ.
ಹ್ಮ್ ಹ್ಮ್ ಹ್ಮ್
Baahubali ಭಾಗ ಒಂದು, Baahubali ಭಾಗ ಎರಡು,
ಹ್ಮ್
K G F one, K G F two, triple R.
hmm ಹ್ಮ್
ಇದು ಮತ್ತೆ ಇನ್ನೊಂದು, it went in a different league only.
Hmm
So risk ಇತ್ತು ಅಲ್ಲಿ.
ಹ್ಮ್
ಆ ರಿಸ್ಕ್ ಹೆಂಗಿತ್ತು ಅಂತಂದರೆ, Baahubali ಭಾಗ ಒಂದು ತೊಗೊಂಡಾಗ ಮೂರು ಲಕ್ಷ ಅರವತ್ತು ಸಾವಿರ ಕೊಟ್ಬಿಟ್ರು, ಭಾರತ ದೇಶದಲ್ಲಿ ಹೈಯೆಸ್ಟ್ ಕೊಟ್ಬಿಟ್ಟಿದ್ದಾರೆ Lahari ಅವರು, ಏನ್ರಿ ಇದು ಕತೆ, ಇದು ಹೋಗುತ್ತಾ ಇದು?
ಹ್ಮ್ ಹ್ಮ್
ಅದಕ್ಕೂ ಕೂಡ ಹಿಂಗೆ ಮಾತಾಡಿದವರು ಇದ್ದಾರೆ.
ಮೂರು ಲಕ್ಷ ಮೂರು ಕೋಟಿ ಹ್ಮ್
ಸಾರಿ, ಮೂರು ಕೋಟಿ ಅರವತ್ತು ಲಕ್ಷ. Baahubali ಭಾಗ ಒಂದಕ್ಕೆ ಮೂರು ಕೋಟಿ ಅರವತ್ತು ಲಕ್ಷ ಕೊಟ್ಟಾಗ ಇಡೀ ಇಂಡಸ್ಟ್ರಿ ನಮ್ಮನ್ನು ನೋಡಿ ಡಿಮಾರಲೈಸ್ ಮಾಡಿ ನಕ್ಕದವರು ಇದ್ದಾರೆ.
ಹ್ಮ್ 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 ಹ್ಮ್
ಅದಕ್ಕೆ ಉತ್ತರ ಸಿನಿಮಾ ಯಶಸ್ಸಾಯಿತು. ರಾಜಮೌಳಿ ಅವ್ರ ಟೀಮು ಮಾಡಿದಂಥ
ಹ್ಮ್
ಶ್ರದ್ಧೆಯಿಂದ ಮಾಡಿದಂಥ ಕೆಲಸಕ್ಕೆ ಅಪಾರ ಅಪಾರವಾದ ಯಶಸ್ಸು ಥ್ರೂ ವರ್ಲ್ಡ್ ಸಿಕ್ತದಕ್ಕೆ. Baahubali ಭಾಗ ಎರಡೂ ಹಂಗೆ ಆಯಿತು. ಕೆ ಜಿ ಎಫ್ ಒನ್ ಬಂದಾಗ ಅದು ನಮ್ಮ ಕನ್ನಡದ ನಾಡಿಂದ, ಕನ್ನಡದ ಮಣ್ಣಿಂದ ಒಂದು ದೊಡ್ಡ ಸಿನಿಮಾ ಆಗ್ತಾಯಿದೆ ಅಂತ ಅಂದ್ಬಿಟ್ಟು ನಮ್ಗೆ ಗೊತ್ತಿತ್ತು.
ಹ್ಮ್
ಇದನ್ನು ಹೆಂಗಾದರೂ ಮಾಡಿ ರೆಕಾರ್ಡ್ ಬ್ರೇಕ್ ಮಾಡಬೇಕು, ಇದನ್ನು ಒಂದು ಗುರಿ ಮುಟ್ಟಬೇಕು ಅಂತ ಡಿಸೈಡ್ ಮಾಡಿಬಿಟ್ಟು ಮಾಡಾದ್ಮೇಲೆ ಇದಕ್ಕೆ ಪ್ರಮೋಷನು ಹಂಗೆ ಮಾಡಿದ್ರು Lahari ಸಂಸ್ಥೆಯಿಂದ.
ಹ್ಮ್
ರಾಯಲ್ಟಿನೂ ಸೆವೆನ್ ಪಾಯಿಂಟ್ ಟೂ ಕ್ರೋರ್ಸ್ ಕೊಟ್ಟರು ಅಮ್ಮ ಭಾಗ ಒಂದಕ್ಕೆ. ಭಾಗ ಎರಡಕ್ಕೆ ಅಫ್ಕೋರ್ಸ್ ತುಂಬ ಜಾಸ್ತಿನೇ ಆಯಿತು ಅದನ್ನು. ಬಟ್ ನಮಗೆ ಭಾಳ ಸಂತೋಷ ಆಯಿತು. ಅದೇ ರೀತಿ ಅದಕ್ಕೆ ಯಶಸ್ಸು ಸಿಕ್ತು, ಒಂದು ಹೆಸರು ಆಯಿತು. ಕನ್ನಡದಲ್ಲಿ ಇಂಥ ಅದ್ಭುತವಾದ ಸಿನಿಮಾ ಕೊಡ್ಬೋದು, ಸಿಕ್ಕಾಪಟ್ಟೆ ಬಜೆಟ್ ಆಗಿ ಸಿನಿಮಾ ಮಾಡೋಕ್ಕೆ ಗೊತ್ತು, ಕ್ವಾಲಿಟಿ ಬೇಸ್ಡ್ ಕಂಟೆಂಟ್ ಕನ್ನಡದಲ್ಲಿ ಕೊಟ್ಟಿದ್ದಾರೆ ಅಂದ್ಬಿಟ್ಟು ಪ್ರೂವ್ ಆಗೋಯ್ತು ಕೆ ಜಿ ಎಫಲ್ಲಿ.
ಮತ್ತು ತ್ರಿಬಲ್ ಆರ್ ಬಂತು ರಾಜಮೌಳಿ ಅವ್ರದ್ದು. ಎಲ್ಲಿ ಮೂರು ಕೋಟಿ ಅರವತ್ತು ಲಕ್ಷ, ಎಲ್ಲಿ ಇಪ್ಪತ್ತೆರಡು ಕೋಟಿ ಅಮ್ಮ. ಸಿಕ್ಕಾಪಟ್ಟೆ ಇದಾಯಿತು. ಮಾರ್ಕೆಟ್ ಆ ಥರ ಆಗೋಯ್ತು, ಏನೂ ಮಾಡೋಕ್ಕಾಗಲ್ಲ.
ಹ್ಮ್.
ಅದು ತೊಗೊಂಡು ಬಿಡುಗಡೆ ಮಾಡ್ದು ಹಣಕ್ಕಿಂತ ಜಾಸ್ತಿ ಹೆಸರು ಮತ್ತು ಆಸ್ಕರ್ ಬಂತಲ್ಲ, ಅದಕ್ಕೆ ನಾವು ಯಾವುದ್ರಲ್ಲೂ ಕಂಪೇರ್ ಮಾಡೋಕ್ಕಾಗಲ್ಲ.
ಹ್ಮ್. ಹೌದು.
ಸೊ ಹೀಗಾಗಿ ಎಲ್ಲ ಎಲ್ಲ ರಾಜ್ಯಗಳಲ್ಲೂ ಕೂಡ ಕನ್ನಡದ ಧ್ವಜವನ್ನು ಬೆಂಗಳೂರಿನಲ್ಲಿ ಕೂತ್ಕೊಂಡು Lahari ಧ್ವಜವನ್ನು ಅಲ್ಲಿ ಹಾರಿಸಿದ್ದೀವಿ.
ಹ್ಮ್. Lahari ಹಾರ್ಸಿ.